Hello hi, welcome to my channel Malini Creation. ನಾನಿವತ್ತು ಇನ್ನೊಂದು ಸ್ಪೆಷಲ್ ಲಾಗ್ ಜೊತೆ ಬಂದಿದ್ದೀನಿ. ಆ ಲಾಗ್ ಹೋಗೋಕ್ಕೂ ಮುಂಚೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಲಾಗ್ ನೋಡ್ತಿದ್ದಂಗೆ ಯಾವುದೋ ಹಳ್ಳಿ ವ್ಯೂ ಕಾಣಿಸ್ತಾ ಇದೆಯಲ್ವಾ? ಎಸ್, ಅಫ್ಕೋರ್ಸ್ ನಾನಿವತ್ತು ಊರಿಗೆ ಬಂದಿದ್ದೀನಿ. ಅಂದ್ರೆ ಇದು ನಮ್ಮೂರಲ್ಲ, ನಮ್ಮ ಅತ್ತೆ ತಂಗಿ ಮನೆ ಇದು. ಇದು ಊರು ಮಾಕ್ಲಿ ಅಂತೇಳಿ ಚನ್ನಪಟ್ಟಣ ತಾಲೂಕಿಗೆ ಬರುತ್ತೆ. ಇವತ್ತು ನಾನು ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಇವತ್ತೊಂದು ಪೂಜೆನ ಇಟ್ಕೊಂಡಿದ್ದಾರೆ. ಮತ್ತೆ ಆ ಪೂಜೆನ ಯಾಕೆ ಮಾಡಿಸ್ತಾರೆ ಅದ್ರ ಬಗ್ಗೆ ಎಲ್ಲ ಇವತ್ತು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವರು ಸುಮಾರು ವರ್ಷಗಳಿಂದ ಶನಿಮಾತ್ಮನ ಕಥೆನ ಓದಿಸ್ಕೊಳ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷನೂ ಸಹ ಶನಿಮಾತ್ಮನ ಕಥೆನ ಓದಿಸ್ಬೇಕು ಅಂತೇಳಿ ಕಾರ್ಯಕ್ರಮನ ಇಟ್ಕೊಂಡಿದ್ರು. ನಾನು ಈ ಪೂಜೆಗೆ ಮಧ್ಯಾಹ್ನನೇ ಬರಬೇಕಿತ್ತು, ಅಡುಗೆಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಬೇಕಿತ್ತು. ಯಾಕೆಂದ್ರೆ ಅವ್ರ ಮನೆ ಪಕ್ಕ ಭಟ್ರನ್ನ ಅವರು ನೇಮಿಸ್ಕೊಂಡಿರೋದು. ನಾನು ಬೆಂಗಳೂರಿಂದ ಆ ಟ್ರಾಫಿಕ್ಕಲ್ಲಿ ಊರಿಗೆ ರೀಚ್ ಆಗೋಷ್ಟೊತ್ತಿಗೆ ಸಂಜೆನೇ ಆಗೋಯ್ತು. ನಾನು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗ್ದೇ ಹೋಗ್ಬಿಟ್ಟಿತ್ತು. ಆಲ್ರೆಡಿ ಇನ್ನೇನು ಮುದ್ದೆನೂ ಸಹ ಕಟ್ಟಿ ಆಗೋಗಿದೆ. ಅನ್ನ, ಸಾಂಬಾರು, ಪಾಯಸ ಎಲ್ಲ ರೆಡಿಯಾಗಿದೆ. ಜೊತೆಗೆ ಅವರೆಕಾಳು ಸಾರು, ಇದು ತುಂಬಾನೇ ಸಿಕ್ಕಾಪಟ್ಟೆ ಫೇಮಸ್ಸು ಎಲ್ಲ ಕಡೆ. ಯೂಶುವಲಿ ಶನಿಮಾತ್ಮನ ಕಥೆನ ಓದಿಸ್ತೀವಿ ಅಂತಂದ್ರೆ ವೆಜಿಟೇರಿಯನ್ ಫುಡ್ಡೇ ಮಾಡೋದು. ಹಂಗಾಗಿ ಯಾವಾಗ್ಲೂ ಅವರೆಕಾಳು ಸಾಂಬಾರೇನೆ. ಯಾಕೆಂದ್ರೆ ಚಳಿಗಾಲಕ್ಕೆ ತುಂಬಾ ಆರೋಗ್ಯಕರವಾಗಿ ರುಚಿಕರವಾಗಿ ಇರುವಂತ ಒಂದು ಅಡುಗೆ ಅದು. ಹಾಗಾಗಿ ಹೆಚ್ಚಾಗಿ ಅವರೆಕಾಳು ಸಾಂಬಾರು ಮುದ್ದೆನೆ ಮಾಡಿಸ್ತಾರೆ. ಇವರೇ ಭಟ್ರು ಬೋರಣ್ಣ ಅಂತೇಳಿ. ನಮ್ಮ ಮನೆಗಳಲ್ಲಿ ಯಾವುದೇ ಫಂಕ್ಷನ್ಗಳಾದ್ರೂ ಸಣ್ಣ ಪುಟ್ಟ ಎಲ್ಲ ಫಂಕ್ಷನ್ಗೆ ಇವರೇ ಬಂದು ಅಡುಗೆ ಮಾಡ್ಕೊಡೋದು. ಇಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಮತ್ತೆ ಜೊತೆಗೆ ನಮ್ಮೂರಲ್ಲಿ ಎಲ್ಲ ಕಡೆನೂ ಇವರೇ ಬರ್ತಾರೆ. ಅಷ್ಟೇನೆ ಬಹಳ ಚೆನ್ನಾಗಿ ಅಡುಗೆನ ಮಾಡ್ತಾರೆ ಇವರು. ಅಡುಗೆ ಎಲ್ಲ ಸಂಜೆ ಅಷ್ಟೊತ್ತಿಗೆಲ್ಲ ಮುಗಿಸ್ಬಿಡ್ಬೇಕು. ಆರೂವರೆ ಏಳು ಗಂಟೆಗೆಲ್ಲ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯಾಕೆಂದ್ರೆ ಊರಲ್ಲಿ ಹಸು ಕರುಗಳೆಲ್ಲ ಅವರು ಮನೆ ಕೆಲಸ ಎಲ್ಲ ಮುಗಿಸಿ ಹಾಲ್ ಡೈರಿಗೆ ಹಾಲೆಲ್ಲ ಹಾಕಿ ಜನಗಳೆಲ್ಲ ಊಟಕ್ಕೆ ಬರೋದೆಲ್ಲ ಆಲ್ಮೋಸ್ಟ್ ಏಳು ಗಂಟೆ ಮೇಲೇನೆ. ಅಷ್ಟರಲ್ಲೆಲ್ಲ ಇವರು ಎಲ್ಲ ಇಲ್ಲಿ ಅಡುಗೆ ಎಲ್ಲ ತಯಾರಾಗಿರ್ಬೇಕು. ಒಂದ್ಸಲ ಜನಗಳು ಬರಕ್ ಶುರು ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಬರ್ತಿರ್ತಾರೆ. ಹಂಗಾಗಿ ಮತ್ತೆ ಅಲ್ಲಿ ಮಧ್ಯೆ ಯಾವ್ದು ಗ್ಯಾಪ್ ಎಲ್ಲ ಕೊಡಕ್ಕಾಗಲ್ಲ. ಅದಕ್ಕೆ ಒಂದು ಸಲ ಶುರು ಮಾಡಿದ್ರೆ ಒಂದು ಒಂಬತ್ ಎಂಟು ಒಂಬತ್ತು ಗಂಟೆ ಒಳಗಡೆ ಎಲ್ಲ ಊಟ ಎಲ್ಲ ಪೂರ್ತಿ ಮುಗ್ದೋಗ್ಬೇಕು. ಯಾಕೆಂದ್ರೆ ಕತೆ ಹತ್ತು ಗಂಟೆಗೆಲ್ಲ ಶುರು ಆಗ್ಬಿಡುತ್ತೆ. ಅಲ್ಲಿ ನಾವು ಊಟಕ್ಕೆ ಕರಿಬೇಕಾದ್ರೂ ಅಷ್ಟೇನೆ, ನಾವು ಮುಂಚೆನೆ ಒಂದ್ಸಲ ಹೋಗಿ ಈ ಕತೆ ಓದಿಸ್ತಾ ಇದೀವಿ, ಊಟಕ್ಕೆ ಬರ್ಬೇಕು ಅಂತೇಳಿ ಹೇಳಿರ್ತಾರೆ. ಮತ್ತೆ ಊಟದ ಟೈಮ್ಗೆ ಹೋಗಿ ಮತ್ತೆ ಕರಿಬೇಕು. ಆದ್ರೆ ಸಿಟಿಗಳೆಲ್ಲ ಹಂಗೆಲ್ಲ ಒಂದ್ಸಲ ನಾವು ಫೋನ್ ಮಾಡಿ ಹೇಳಿರ್ತೀವಿ, ಮತ್ತೆ ಬರ್ತಾರೆ. ಆದ್ರೆ ಹಳ್ಳಿಗಳಲ್ಲಿ ಆ ರೀತಿ ಅಲ್ಲ. ಯಾಕೆಂದ್ರೆ ಅದನ್ನ ಅವರು ಮುಂಚೆಯಿಂದನೂ ಆ ರೀತಿ ಪದ್ಧತಿನ ರೂಢಿಸ್ಕೊಂಡ್ ಬಂದಿದ್ದಾರೆ. ಹಂಗಾಗಿ ನಾವು ಹೋಗಿ ಎರಡು ಸಲ ಮೂರ್ ಸಲ ಹೋಗಿ ಕರಿಬೇಕು. ಕರೆದ್ರೆ ಮಾತ್ರನೇ ಅವರು ಊಟಕ್ಕೆ ಬರೋದು, ಇಲ್ಲಾಂದ್ರೆ ಬರೋದೇ ಇಲ್ಲ ಅವರು. ಅವ್ರು ಕರೆದಿದ್ದವರು ಪ್ರತಿಯೊಬ್ಬರೂ ಸಹ ಎಲ್ರೂ ಬಂದು ಖುಷಿಯಾಗಿ ಎಲ್ರೂ ಊಟ ಮಾಡ್ಕೊಂಡು ಹೋದ್ರು. ಊಟನೂ ಅಷ್ಟೇನೆ, ಎಲ್ಲ ನಾವೇ ನೆಂಟರುಗಳು ಎಲ್ಲರೂ ಸೇರ್ಕೊಂಡು ನಾವೇ ಎಲ್ಲ ಬಡಿಸಿದ್ವಿ.
ಮತ್ತೆ ಕೆಲವ್ರು ಅನ್ಕೋತಾರೆ ಈ ಪದ್ಧತಿ ಎಲ್ಲಾ ಕಡೆನೂ ಇದೆಯಾ, ಎಲ್ಲಾ ಕಡೆನೂ ಇದನ್ನ ಕಂಪಲ್ಸರಿ ಆಚರಿಸ್ತಾರ ಅಂತ. ಖಂಡಿತ ಇಲ್ಲ. ಕೆಲವು ಕಡೆ ಮಾತ್ರ, ಅಂದ್ರೆ ಅವರ ತಾತ ಮುತ್ತಾತರ ಕಾಲದಿಂದ ಈ ಒಂದು ಪದ್ಧತಿಯನ್ನ ಅವರು ರೂಢಿಸ್ಕೊಂಡ್ ಬಂದಿದ್ರೆ ಮಾತ್ರನೇ ಈ ತರದ ಒಂದು ಆಚರಣೆಗಳಿರುತ್ತೆ. ಅದೇ ರೀತಿ ಇಲ್ಲಿನೂ ಸಹ ಅವರು ಮುಂಚೆಯಿಂದನೂ ಈ ಪದ್ಧತಿನ ಅವರು ರೂಢಿಸ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಈ ಕತೆ ಓದ್ಸೋದು ಮತ್ತೆ ಈ ಕತೆನ ಸುಮ್ ಸುಮ್ನೆ ಎಲ್ರೂನು ಓದ್ಸಲ್ಲ. ಅವ್ರ ಮನೆಗಳಲ್ಲಿ ಮುಂಚೆಯಿಂದ ಏನಾದ್ರೂ ಸಂಕಲ್ಪನ ಮಾಡ್ಕೊಂಡಿದ್ರೆ ಅನಾದಿ ಕಾಲದಿಂದ, ಅಂದ್ರೆ ಅವರ ತಾತ ಮುತ್ತಾತರ ಕಾಲದಿಂದ ಏನಾದ್ರೂ ಈ ರೀತಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ರೆ ಮಾತ್ರನೇ ಈ ಕತೆನ ಓದಿಸ್ತಾರೆ. ಮತ್ತೆ ಶನಿಮಹಾತ್ಮನ್ ಕತೆನ ನನಗ್ ಗೊತ್ತಿರೋ ಹಾಗೆ ತುಂಬಾ ಜನ ಶ್ರಾವಣ ಮಾಸದಲ್ಲಿ ಓದಿಸ್ತಾರೆ. ಶ್ರಾವಣ ಮಾಸದಲ್ಲಿ ಅಕಸ್ಮಾತ್ ಅವ್ರಿಗೇನಾದ್ರೂ ಓದ್ಸಕ್ ಆಗಿಲ್ಲ ಅಂತಂದ್ರೆ ಕೆಲವರು ಕಾರ್ತಿಕ ಮಾಸದಲ್ಲೂ ಸಹ ಕತೆನ ಓದಿಸ್ತಾರೆ. ನಾವು ಶನಿಮಾತ್ಮನ್ ಕತೆನ ಓದಿಸ್ತೀವಿ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ಕಟ್ಟುನಿಟ್ಟಾಗಿ ಕೆಲವು ಪದ್ಧತಿಗಳನ್ನ ನಾವಿಲ್ಲಿ ಪಾಲಿಸ್ಬೇಕಾಗತ್ತೆ. ಮೊದಲನೇದಾಗಿ ಮನೇನ ತುಂಬಾ ಸ್ವಚ್ಛ ಮಾಡಿಟ್ಕೋಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಯಾವುದೇ ಅಂಟು ಮುಟ್ಟ ಆಗ್ಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಯಾವ್ದಾದ್ರು ಸೂತಕಗಳಿದ್ರೆ ಅಂತ ಒಂದು ಸಮಯದಲ್ಲೂ ಸಹ ಯಾವುದೇ ಕಾರಣಕ್ಕೂ ಕತೆ ಓದಿಸ್ಬಾರ್ದು. ಅಥವಾ ಈಗ ಯಾರೋ ನಾವು ನೆಂಟ್ರನ್ನ ಕರೆದಿರ್ತೀವಿ, ಅವ್ರ ಮನೆಗಳಲ್ಲಿ ಏನಾದ್ರು ಸೂತಕಗಳಿದ್ರೆ ಅವರೂ ಸಹ ಯಾವುದೇ ಕಾರಣಕ್ಕೂ ಬರಬಾರ್ದು. ಮತ್ತೆ ನಾವು ಲೇಡೀಸು ಪರ್ಟಿಕ್ಯುಲರ್ ಆಗಿ ಏನಾದ್ರೂ ಪೀರಿಯಡ್ಸ್ ಟೈಮ್ ಇದ್ದಾಗ ಅಂತ ಟೈಮಲ್ಲೂ ಸಹ ಯಾವುದೇ ಕಾರಣಕ್ಕೂ ಈ ಒಂದು ಕತೆ ಓದಿಸೋ ಅಂತ ಮನೆಗಳಿಗೆ ಬರ್ಲೇಬಾರ್ದು ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ರೀತಿ ನಾವು ಗೊತ್ತೋ ಗೊತ್ತಿಲ್ದೇನೋ ಬರೋದ್ರಿಂದ ಅವ್ರಿಗೆ ಮನೆಯಲ್ಲೂ ತೊಂದರೆ ಆಗುತ್ತೆ, ಜೊತೆಗೆ ಅದರಿಂದ ನಾವು ಕೆಲವು ಕೆಲವು ಸಹ ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ಆದಷ್ಟು ಇಂಥ ಪದ್ಧತಿಗಳನ್ನ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕಾಗತ್ತೆ. ಶನಿಮಾತ್ಮನ ಕಥೆನ ಯಾವಾಗ್ಲೂ ಅಷ್ಟೇನೆ ಶನಿವಾರನೇ ಓದ್ಸೋದು. ಯಾಕೆಂದ್ರೆ ಶನಿಮಾತ್ಮನಿಗೆ ಪ್ರಿಯವಾದ ವಾರ ಶನಿವಾರ, ಹೆಸರಲ್ಲೇ ಶನಿವಾರ ಅಂತ ಇರೋದ್ರಿಂದ ಕಾಮನ್ ಆಗಿ ಎಲ್ರೂ ಶನಿವಾರನೇ ಕಥೆನ ಓದಿಸ್ತಾರೆ. ಮತ್ತೆ ಅವರು ಕಥೆನ ಓದಿಸ್ಬೇಕು ಅಂತ ಹೇಳಿದ್ರೆ ಕತೆ ಓದೋ ಅಂತವ್ರನ್ನ ಅವ್ರು ಮುಂಚೆನೆ ಅವ್ರಿಗೆ ಹೇಳಿ ಅವ್ರನ್ನ ಬುಕ್ ಮಾಡ್ಕೊಂಡಿರ್ಬೇಕು. ಮತ್ತೆ ಇಲ್ಲಿ ಇವರು ಯೂಶುವಲ್ ಆಗಿ ಕಥೆಯನ್ನ ಊರ್ ಕಡೆ ಓದಿಸ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಅವರು ಹೆಚ್ಚಾಗಿ ಕತೆಗಳನ್ನ ಓದೋ ಅಂತವ್ರು ಅಕ್ಕಪಕ್ಕ ಗ್ರಾಮಸ್ಥರು ಇರ್ತಾರೆ. ಕೆಲವು ಸಲ ಅದೇ ಊರಲ್ಲಿ ಯಾರಾದ್ರೂ ಕತೆ ಓದೋ ಅಂತವ್ರು ಇರ್ತಾರೆ, ಅವ್ರಿಗೆ ಮುಂಚೆನೆ ಹೇಳಿರ್ತಾರೆ. ಅವರು ಬಂದು ಆ ಕಥೆನ ಓದಿ ಪೂಜೆಯನ್ನ ಸುಸೂತ್ರವಾಗಿ ನೆರವೇರಿಸ್ಕೊಡ್ತಾರೆ. ಭಟ್ರು ಸಿಕ್ಕಾಪಟ್ಟೆ ತಮಾಷೆ ಮನುಷ್ಯ ಅವರು, ಅಷ್ಟೇ ಒಳ್ಳೆ ಮನುಷ್ಯನೂ ಕೂಡ, ತುಂಬಾ ಒಳ್ಳೆ ಅಡುಗೆನೂ ಮಾಡ್ತಾರೆ, ಸ್ವಲ್ಪನೂ ಬೇಜಾರ್ ಮಾಡ್ಕೊಳ್ಳಲ್ಲ. ದಿನ ಕತೆ ಓದೋದಕ್ಕೆ ಅಂತೇಳಿ ಇವರಿಬ್ಬರೇ ಬಂದಿದ್ದಿದ್ದು. ಇವ್ರನ್ನ ಮುಂಚೆನೆ ಅವರು ಕತೆ ಓದ್ಬೇಕು ಅಂತೇಳಿ ಕೇಳ್ಕೊಂಡಿದ್ರು, ಹಂಗಾಗಿ ಅವರಿಬ್ರು ಬಂದಿದ್ರು. ಅದರಲ್ಲಿ ಒಬ್ರು ಮರಿಸ್ವಾಮಿ ಗೌಡ ಅಂತೇಳಿ, ಇನ್ನೊಬ್ರು ಮುದ್ಲಿಂಗೇಗೌಡ ಅಂತೇಳಿ. ಇವರಿಬ್ರು ಸುಮಾರು ಒಂದು ಮೂವತ್ತೈದು ವರ್ಷಕ್ಕೂ ಹೆಚ್ಚು ಅನುಭವ ಇರುವಂತವ್ರು ಈ ಕತೆ ಓದೋದ್ರಲ್ಲಿ. ಹಂಗಾಗಿ ಅವರು ಅವ್ರ ಗುರುಗಳು ಪೀಚಪ್ಪ ಅಂತೇಳಿ ಅವರು ಮಾಕ್ಲಿ ಗ್ರಾಮದವರೇನೆ, ಜೊತೆಗೆ ಅವ್ರು ನಮ್ ರಿಲೇಟಿವ್ ಆಗ್ಬೇಕು ತಾತ. ಅವರು ಸುಮಾರು ಐವತ್ತು ವರ್ಷಕ್ಕೂ ಹೆಚ್ಚು ವರ್ಷದಿಂದ ಅವರು ಕತೆಗಳನ್ನ ಓದ್ಕೊಂಡ್ ಬಂದಿದ್ರು. ಈಗ ಅವರು ಇಲ್ಲ, ಆದ್ರೆ ಇವರು ಅವ್ರ ಶಿಷ್ಯಂದ್ರು ಆ ಕತೆ ಓದೋದನ್ನ ಇವರು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ.
ಹೀಗೆ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲಿ ಯಾರೇ ಶನಿ ಮಹಾತ್ಮನ ಕತೆ ಓದಿಸಿದ್ರು ಇವರಿಬ್ರು ಹೆಚ್ಚಾಗಿ ಪ್ರತಿ ಅವ್ರು ಕರೆದಂಥ ಪ್ರತಿ ಮನೆಗೂ ಹೋಗ್ತಾರೆ. ಮತ್ತೆ ನಾವು ಕತೆ ನಾನು ಮುಂಚೆನೆ ಹೇಳ್ದಂಗೆ ಸುಮಾರು ಹತ್ತು ಗಂಟೆಗೆ ಕತೆ ಓದೋದಕ್ಕೆ ಶುರುವಾಗುತ್ತೆ. ಆದ್ರೆ ಇಲ್ಲಿ ಶನಿ ಮಹಾತ್ಮನ ಫೋಟೋ ಫೋಟೋನ ನಾವು ಮುಂಚೆನೆ ಮನೆಗೆ ತಂದು ಇಟ್ಕೊಳ್ಳೋ ಹಾಗಿಲ್ಲ. ಯಾಕೆಂದ್ರೆ ತುಂಬಾ ಮಡಿ ಮೈಲಿಗೆಯಿಂದ ಈ ಒಂದು ಪದ್ಧತಿನ ಆಚರಿಸ್ಬೇಕಾಗಿರೋದ್ರಿಂದ ಇಲ್ಲಿ ಗಂಡಸರು ಅಥವಾ ಗಂಡ್ಮಕ್ಳನ್ನೇ ಹೋಗಿ ದೇವಸ್ಥಾನಕ್ಕೆ, ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಫೋಟೋನ ತಗೊಂಡ್ ಬರ್ತಾರೆ. ಒಂದು ಮಡಿ ಬಟ್ಟೆನ ಮುಚ್ಕೊಂಡು ಬಂದು ಆನಂತರ ಅದನ್ನ ನಾವು ಆ ಒಂದು ಎಲ್ಲಿ ಜಾಗದಲ್ಲಿ ನಾವು ಇಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಹೇಳಿ, ಆ ಜಾಗದಲ್ಲಿ ಅದಕ್ಕೆ ಒಂದು ಬಾಳೆ ಎಲೆಯನ್ನ ಹಾಕಿ ಅದ್ರ ಮೇಲೆ ಅಕ್ಕಿನ ಹಾಕಿ ಅದರಲ್ಲಿ ಅದ್ರ ಮೇಲೆ ಓಂ ಅಂತ ಎಲ್ಲ ಬರ್ದು ಅದ್ರ ಮೇಲೆ ಆ ಫೋಟೋನ ಇಟ್ಟು ನಂತರ ತಂದಿರ್ತಕ್ಕಂತ ಎಲ್ಲಾ ಹೂಗಳಿಂದ ದೇವ್ರಿಗೆ ಅಲಂಕಾರಗಳನ್ನ ಮಾಡ್ತಾರೆ. ಈ ಫೋಟೋನು ಅಷ್ಟೇನೆ, ನಾವು ದೇವ್ರು ತಗೊಂಡ್ ಬರಕ್ ಹೋಗ್ತೀವಿ ಅಂತ ಹೇಳಿದ್ರೆ ಅವರು ತುಂಬಾ ಮಡಿ ಮೈಲ್ಗೆಯಿಂದ ಇರಬೇಕು, ಯಾವುದೇ ಅಂಟು ಮುಟ್ಟಾಗ್ಬಾರ್ದು. ಮತ್ತೆ ಮನೆಯವರೆಲ್ಲ ಮುಂಚೆನೆ ಯಾರು ನಾವು ಸಾಮಾನ್ಯವಾಗಿ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂದ್ರೆ ಮೊದಲೇ ಯಾರು ಊಟ ಮಾಡಲ್ಲ. ಹಂಗಾಗಿ ಇವರು ದೇವ್ರ ಫೋಟೋ ಎಲ್ಲ ತಂದು ಕೊಟ್ಟಾದ್ಮೇಲೆ ಅದನ್ನೆಲ್ಲ ಪ್ರತಿಷ್ಠಾಪನೆ ಮಾಡೋದಕ್ಕೆಲ್ಲ ಅವ್ರಿಗೆ ಅವಕಾಶ ಎಲ್ಲ ಮಾಡಿಕೊಟ್ಟು ನಂತರ ಊರ್ ಜನಗಳು ನೆಂಟರು ಎಲ್ಲ ಊಟ ಮಾಡಿದ ನಂತರ ಇವ್ರುಗಳೆಲ್ಲ ಊಟ ಮಾಡಿದ್ರು. ಆಲ್ಮೋಸ್ಟ್ ನೋಡಿ ಎಲ್ಲ ಮಾಡಿದಂಥ ಅಡುಗೆ ಹೆಚ್ಚು ಕಡಿಮೆ ಎಲ್ಲ ಖಾಲಿ ಆಯಿತು. ಯಾಕೆಂದರೆ ಕರೆದಿದ್ದವ್ರು ಎಲ್ಲರೂ ಬಂದಿದ್ರು ಜನಗಳು, ಎಲ್ಲರೂ ಊಟನೂ ಸಹ ಎಲ್ಲ ಖಾಲಿ ಆಯಿತು. ಅಷ್ಟರಲ್ಲಿ ಇವರು ಇಲ್ಲಿ ಒಳಗಡೆ ದೇವರಿಗೆ ಅಲಂಕಾರಕ್ಕೆ ಏನೇನೆಲ್ಲ ಬೇಕಾಗಿತ್ತು ಪೂಜೆಗೆ ಅದನ್ನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಮನೇಲಿರೋ ಫೋಟೋಗಳು ಏನೆಲ್ಲ ದೇವ್ರ ಫೋಟೋಗಳಿರುತ್ತೆ, ದೇವ್ರ ಮನೆ ಇದಕ್ಕೂ ಸಹ ಹೆಚ್ಚು ಹೂಗಳೆಲ್ಲ ಉಳ್ದಿರೋಂಥ ಹೂಗಳನ್ನೆಲ್ಲ ಮುಡ್ಸಿ ರೆಡಿ ಮಾಡ್ತಾರೆ. ಮುಂಚೆನೆ ದೇವ್ರ ಮನೆ ಎಲ್ಲ ದೀಪ ಹಚ್ಚಿ ರೆಡಿ ಮಾಡಿ ಪೂಜೆ ಮಾಡಿದ್ರು, ಆದ್ರೆ ಹೂಗಳೆಲ್ಲ ಉಳ್ದಿತ್ತಲ್ಲ ಅದನ್ನ ಮತ್ತೆ ಎಲ್ಲ ದೇವ್ರುಗಳಿಗೂ ಹಾಕಿದ್ದಾರೆ. ಪೂಜೆ ಎಲ್ಲ ಶುರುವಾಗೋದ್ರೊಳಗೆ ಇನ್ನೊಂದು ರೌಂಡು ಎಲ್ಲರೂ ಒಂದ್ಸಲ ಮಾತಾಡ್ಸ್ಕೊಂಡ್ ಬರೋಣ. ಇವರು ನಮ್ಮ ಓರ್ಗಿತ್ತಿ ಚಿಕ್ಕತ್ತೆ ಸೊಸೆ, ಮತ್ತೆ ಇವ್ರು ನಮ್ಮ ಓರ್ಗಿತ್ತಿ ಅವ್ರ ಅಮ್ಮ ವಸಂತ ಅಂತ ಹೇಳಿ ಇವರು ನಮ್ಮ ಅತ್ತೆ, ಮತ್ತೆ ಅವ್ರ ರಿಲೇಟಿವ್ಸ್ ಎಲ್ಲರೂ ಇದ್ದಾರೆ. ಇವರು ಅಜ್ಜಿ ನಮ್ಮ ಅತ್ತೆ ರಿಲೇಟಿವ್, ಮತ್ತೆ ಇವರು ಅವ್ರ ವಸಂತ ಅವ್ರ ತಂಗಿ. ಜೊತೆಗೆ ಇಲ್ಲಿ ಎಲ್ಲ ಮಕ್ಳುಗಳಿದಾವೆ. ಎಲ್ಲ ಅವ್ರವ್ರದ್ದೇ ಮಾತುಕತೆಲೆಲ್ಲ ಮುಳುಗೋಗ್ಬಿಟ್ಟಿದ್ದಾರೆ. ಎಲ್ಲ ಅಪರೂಪಕ್ಕೊಂದಿನ ಸೇರಿದಾಗ ಅವ್ರ ಖುಷಿಗಳಿಗೆ ಪರನೇ ಇರಲ್ಲ. ಎಲ್ಲ ಅವ್ರವ್ರದ್ದೇ ಮಾತುಕತೆ, ಒಬ್ರನ್ನೊಬ್ರು ರೇಗ್ಸೋದು, ಕಾಲು ಎಳೆಯೋದು ಇದೆಲ್ಲ ಇದ್ದೇ ಇರುತ್ತೆ. ಜೊತೆಗೆ ಈ ಥರದ ಆಚರಣೆಗಳನ್ನ ನಾವು ಮಾಡೋದ್ರಿಂದ ಇನ್ನೊಂದೇನಪ್ಪ ಖುಷಿ ವಿಚಾರ ಅಂತಂದರೆ ನಮ್ಮ ಸಂಬಂಧಗಳನ್ನು ಸಹ ಇದು ಒಟ್ಟುಗೂಡಿಸುತ್ತೆ. ಯಾಕೆ ಅಂತಂದರೆ ಎಲ್ಲರೂ ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಅಟ್ಲೀಸ್ಟ್ ಈ ಥರದ ಒಂದು ಪೂಜೆಯಿಂದನಾದರೂ ಒಂದು ಕಡೆ ಎಲ್ಲ ಸೇರ್ತೀವಿ. ನಗು, ಹರಟೆ, ಒಬ್ರನ್ನೊಬ್ರು ರೇಗ್ಸೋದು ಇವೆಲ್ಲ ಸಹ ಚೆನ್ನಾಗಿರುತ್ತೆ. ಮನೆ ಎಲ್ಲ ಒಂಥರ ಸಂಭ್ರಮದಿಂದ ಕೂಡಿರುತ್ತೆ.
ಜೊತೆಗೆ ಇವರೇ ನಮ್ಮ ಚಿಕ್ಕ ಮಾವ. ನನ್ನ ಮನೆಗೆ ಬಂದಾಗ ಸ್ಟಾರ್ಟಿಂಗು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ರು, ಲೇಟಾಗಿ ಬಂದಿದ್ದಾಳೆ ಅಂತ. ಆಮೇಲೆ ಸರಿ ಹೋಗ್ಬಿಟ್ರು. ಒಂದು ರೌಂಡು ಎಲ್ರೂ ಮಾತಾಡ್ಸ್ ಮಾತುಕತೆ ಹರಟೆ ಎಲ್ಲ ಹೊಡೆದು ಮುಗಿಸೋ ಅಷ್ಟೊತ್ತಿಗೆ ಅವರು ಎಲ್ಲ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ರು. ಎಲ್ಲ ಪ್ರತಿಯೊಂದು ಪೂಜೆಗೆ ಏನೇನೆಲ್ಲ ಬೇಕು ಪ್ರತಿಯೊಂದು ಎಲ್ಲ ತಯಾರಾಗಿತ್ತು. ಈ ಪೂಜೆಗೆ ಜೊತೆಗೆ ನಮ್ಮ ನಾದಿನಿನೂ ಸಹ ಅವರು ಎಲ್ಲ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಊರ್ಗಿತ್ತಿ ಇವರು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಎಲ್ಲ ಪೂಜೆಗೆಲ್ಲ. ಬೇಕೆಂದರೆ ಒಂದು ಪೂಜೆ ಮಾಡ್ತೀವಿ, ಒಂದು ಪದ್ಧತಿ ಆಚರಣೆ ಮಾಡ್ತೀವಿ ಅಂದ್ರೆ ಅಲ್ಲಿ ಒಬ್ರು ಇಬ್ರು ಕೆಲಸ ಮಾಡಿದ್ರೆ ಆಗಲ್ಲ. ಹಾಗಾಗಿ ಎಲ್ಲರೂ ಕೈ ಜೋಡಿಸಿದ್ರೆ ಕೆಲಸಗಳು ಬೇಗ ಮುಗಿಯುತ್ತೆ, ಮತ್ತೆ ಮಾಡುವಂಥ ಪ್ರತಿಯೊಂದು ಆಚರಣೆಗಳು ತುಂಬ ಸುಸೂತ್ರವಾಗಿ ನಡೆಯುತ್ತೆ. ಶನಿಮಾತ್ಮನ ಕತೆ ಓದ್ಸೋದಕ್ಕೆ ಇಲ್ಲಿ ಇನ್ನೊಂದು ಒಂದು ಬೌಲಲ್ಲಿ ಏನೋ ತಯಾರು ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಇದು ಆಕ್ಚುಲಿ ಒಂದು ಪಾತ್ರೆಗೆ ನೀರನ್ನ ಹಾಕಿ ಅದಕ್ಕೆ ಹೂವೆಲ್ಲ ಹರಡಿ ಅದಕ್ಕೆ ಅಲ್ಲಿ ನಾವು ಎಳ್ಳುಬತ್ತಿ ಅಂತ ಏನು ರೆಡಿ ಮಾಡ್ಕೊಂಡಿರ್ತೀವಿ, ಎಳ್ಳುಬತ್ತಿ ಹಚ್ಚಬೇಕು. ಇಡೀ ರಾತ್ರಿ ಪೂಜೆ ಮುಗಿಯೋ ತನಕನೂ ಎಳ್ಳುಬತ್ತಿ ಉರಿತಾನೆ ಇರುತ್ತೆ. ಅದನ್ನ ಈ ರೀತಿ ನೀರೊಳಗಡೆ ಒಂದು ಪ್ಲೇಟಲ್ಲಿ ಇಟ್ಟು ನೀರೊಳಗಡೆ ಇಡ್ತಾರೆ. ಜೊತೆಗೆ ಬತ್ತಿನ ಒಂದಷ್ಟು ಮಾಡಿರ್ತಾರೆ, ಅವರು ಒಂದು ಹೇಳಿರ್ತಾರೆ ಒಂದಷ್ಟು ಬತ್ತಿನ ಮಾಡ್ಕೊಳ್ಳೋದಕ್ಕೆ ಎಳ್ಳು ಬತ್ತಿನ, ಅದನ್ನ ಮಾಡಿಟ್ಕೊಂಡಿರ್ತಾರೆ. ಅದು ಇಡೀ ರಾತ್ರಿ ಉರಿಬೇಕು ಪೂಜೆ ನಡೆಯುವಾಗ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಶುರುವಾಯ್ತು. ಮೊದಲು ಈ ಕತೆ ಓದೋದಕ್ಕೆ ಏನ್ ಬಂದಿದ್ರು ಇವರು ಪೂಜೆನ ಶುರು ಮಾಡ್ತಾರೆ. ನಂತರ ಮನೆಯವರು ಎಲ್ರೂ ಸಹ ಪ್ರತಿಯೊಬ್ರು ಒಬ್ಬೊಬ್ರೇ ಬಂದು ಪೂಜೆನ ಮಾಡ್ಬೇಕು. ಅಲ್ಲಿ ಮನೆಯಲ್ಲಿ ಇರುವಂತ ಮನೆಯವರಷ್ಟೇ ಅಲ್ದೇನೆ ಬಂದಿರುವಂತ ನೆಂಟರುಗಳು ಪ್ರತಿಯೊಬ್ರು ಪೂಜೆನ ಮಾಡ್ತಾರೆ. ಎಲ್ರೂ ಸಹ ಹಾಗೆ ಪೂಜೆಯನ್ನ ಮುಗಿಸಿ ಅದೆಲ್ಲ ಶುರು ಮಾಡೋಷ್ಟೊತ್ತಿಗೆ ನಾನು ಮುಂಚೆನೆ ಹೇಳ್ದಂಗೆ ಆಲ್ಮೋಸ್ಟ್ ಹತ್ತು ಗಂಟೆ ಆಗೇ ಹೋಯ್ತು. ಟೈಮ್ ಹಿಡಿಯುತ್ತೆ. ಮತ್ತೆ ಒಂದು ಸಲ ಕತೆ ಶುರುವಾದ್ರೆ ಕತೆ ಬೆಳಗಿನ ಜಾವದ ತನಕನೂ ನಡೆಯುತ್ತೆ. ಹಾಗಾಗಿ ಈ ಒಂದು ಪೂಜೆ ನಿರ್ವಿಘ್ನವಾಗಿ ಯಾವುದೇ ತೊಂದರೆ ಇಲ್ದೇನೆ ನಡಿಬೇಕು ಅಂತೇಳಿ ಭಗವಂತನಲ್ಲಿ ಮೊದಲು ಎಲ್ಲ ಪ್ರಾರ್ಥಿಸಿ ಸಂಕಲ್ಪವನ್ನ ಮಾಡಿಕೊಂಡು ನಂತರ ಪ್ರತಿಯೊಬ್ಬರೂ ಸಹ ಒಬ್ಬೊಬ್ಬರಾಗಿ ಬಂದು ಎಲ್ರೂ ಸಹ ಪೂಜೆಯನ್ನ ಭಕ್ತಿಯಿಂದ ಮಾಡ್ತಾರೆ. ಶನಿಮಾತ್ಮನ ಕತೆಗೆ ಇನ್ನೊಂದು ಪ್ರತೀತಿ ಇದೆ. ಒಂದು ಸಲ ಕಥೆಯನ್ನ ಶುರು ಮಾಡಿದ್ರೆ ಆ ಕತೆ ಪೂರ್ತಿ ಮುಗಿಯೋವರೆಗೂ ಅದು ಸೂರ್ಯ ಉದಯ ಆಗೋದ್ರೊಳಗೆ ಕಥೆನ ಮುಗಿಸ್ಬೇಕು ಅಂತೇಳಿ ಹೇಳ್ತಾರೆ. ಮತ್ತೆ ಕಥೆನ ಕೇಳುವಂತವ್ರು ಮಧ್ಯದಲ್ಲಿ ಎದ್ದೋಗ್ಬಾರ್ದು ಅಂತಾನೂ ಹೇಳ್ತಾರೆ. ಒಂದು ಸಲ ಇನ್ನ ಅವ್ರೇನಾದ್ರೂ ಹೋಗ್ಬೇಕು, ನೆಂಟರುಗಳು ಅವ್ರು ತುಂಬಾ ಏನಾದ್ರೂ ಕಾರ್ಯ ಕೆಲಸ ಇರುತ್ತೆ, ಅವ್ರು ಬೇಗ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಅವ್ರು ಕತೆ ಶುರುವಾದಕ್ಕೆ ಮುಂಚೆನೆ ಹೋಗ್ಬೇಕಾಗತ್ತೆ, ಹೇಗೆ ಹೊರಡ್ಬೇಕು ಅವರು. ಇಲ್ಲ ಅಂತಂದ್ರೆ ಕತೆ ಎಲ್ಲ ಶುರುವಾಗಿ ಒಂದ್ ಸ್ವಲ್ಪ ಹೊತ್ತಿದ್ದು ಮಧ್ಯೆ ಮಧ್ಯದಲ್ಲಿ ಹೋಗೋದು ಎದ್ದೋಗೋದು ಆ ಥರ ಎಲ್ಲ ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಕೆಲವರೆಲ್ಲ ಏನ್ ಮಾಡಿದ್ರು, ಮೊದಲನೇ ಪೂಜೆ ಆಯ್ತು, ಆ ಪೂಜೆ ಎಲ್ಲ ಮುಗಿಸಿ ಕತೆ ಶುರುವಾಗೋದ್ರೊಳಗಡೆನೆ ಮುಂಚೆನೆ ಹೊರಟ್ಬಿಟ್ರು. ಕತೆ ಮೊದಲುಗೊಂಡು ಮೊದಲು ಶುರುವಾಗಿದ್ದು ದೇವರ ಕೀರ್ತನೆಯೊಂದಿಗೆ. ಇವರು ನಮ್ಮ ಮಾವ. ಇವರು ಕೆಲವು ಪೌರಾಣಿಕ ನಾಟಕಗಳಲ್ಲೂ ಸಹ ಕೆಲವು ಪಾತ್ರಗಳನ್ನ ಮಾಡಿದ್ದಾರೆ, ದುರ್ಯೋಧನ, ಶಕುನಿಗೆ. ಹಾಗಾಗಿ ಅವರು ಶನಿ ದೇವರ ಬಗ್ಗೆ ಹಾಡುಗಳನ್ನ ಹಾಡಿದ್ರು. ಬಹಳ ಚೆನ್ನಾಗಿ ಹಾಡ್ತಾರೆ ಅವರೂ ಸಹ. ಹಾಗಾಗಿ ಅವರೂ
ನಿನ್ನ ಮಾಯೆ ದೇವಾ ನಾ ಹರಿಯೇ ನಾನರಿಯೇ ನಿನ್ನ ಮಾಯೆ. ಮಲ್ಲಿಗೆ ಹೂವಿನಾಗೆ ಚೆಲ್ಲೈತಾರಿನ ಪರುಸೆ, ಮಲ್ಲಿಗೆ ಹೂವಿನಾಗೆ ಚೆಲ್ಲೈತಾರಿನ ಪರುಸೆ, ಚೆಲ್ಲಟಗಾರ ಮಾಯ್ಕಾರ ಶನಿದೇವ, ಚೆಲ್ಲಟಗಾರ ಮಾಯ್ಕಾರ ಶನಿದೇವ, ನಾ ಹರಿಯೇ ನಿನ್ನ ಮಾಯೆ ದೇವಾ, ನಾ ಹರಿಯೇ ನಾ ಹರಿಯೇ ನಿನ್ನ ಮಾಯೆ.
ಹಾಡನ್ನು ಹಾಡಿದ್ರು. ನಂತರ ಕತೆ ಕೆಲವು ಗೀತೆಗಳೊಂದಿಗೆ ಶುರುವಾಗುತ್ತೆ. ಮೊದಲು ಶನಿಮ ಶನಿದೇವರ ಕಥೆಯನ್ನು ಶುರು ಮಾಡೋದಕ್ಕೂ ಮುಂಚೆ ಕೆಲವೊಂದು ದೇವರುಗಳ ನಾಮಗಳನ್ನು ಸಹ ಹಾಡ್ತಾರೆ. ಅಯೋಧ್ಯೆಯಲ್ಲಿರುವ ಶ್ರೀರಾಮಚಂದ್ರನಿಗೂ ಸಹ ಶನಿದೇವರು ಬಿಟ್ಟಿರ್ಲಿಲ್ವಂತೆ. ಅಂದ್ರೆ ಯಾವ ದೇವರುಗಳನ್ನು ಸಹ ಶನಿದೇವರು ಕಷ್ಟಗಳನ್ನ ಕೊಡೋದನ್ನ ಬಿಟ್ಟಿರ್ಲಿಲ್ವಂತೆ. ಹಾಗಾಗಿ ಕಷ್ಟ ಕೊಟ್ಟಂತ ಶನಿದೇವ ಮನುಷ್ಯರಿಗೂ ಸಹ ಕಷ್ಟ ಕೊಡದೆ ಬಿಡೋದಿಲ್ಲ. ಹಾಗಾಗಿ ಆ ಕಷ್ಟಗಳಿಂದ ನಾವು ಪಾರಾಗೋದಕ್ಕೋಸ್ಕರ, ನಮ್ಮ ಕಷ್ಟಗಳು ಸ್ವಲ್ಪವಾದ್ರೂ ದೂರ ಆಗ್ಲಿ ಅನ್ನೋದಕ್ಕೋಸ್ಕರ ಕೆಲವರು ಸಂಕಲ್ಪಗಳನ್ನ ಮಾಡಿಕೊಂಡು ಶನಿದೇವರ ಕಥೆಗಳನ್ನ ಓದಿಸ್ತಾರೆ.
ಈ ರೀತಿಯಾಗಿ ಧರ್ಮರಾಯನು
ಶನಿದೇವರ ಕಥೆಗಳನ್ನ ಎರಡು ರೀತಿಯಲ್ಲಿ ಓದ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಒಂದು ರಾಜ ವಿಕ್ರಮಾದಿತ್ಯನ ಕತೆ, ಇನ್ನೊಂದು ಶನಿದೇವರ ಜನನದ ಕತೆ. ಹೀಗೆ ಎರಡು ರೀತಿಯಲ್ಲಿ ಕತೆಗಳನ್ನ ಓದ್ತಾರೆ. ಬಟ್ ಎರಡು ಕತೆಗಳನ್ನ ಒಟ್ಟಿಗೆ ಓದಿ ಮುಗಿಸೋದು ತುಂಬಾನೇ ಕಷ್ಟ. ಹಾಗಾಗಿ ಇಲ್ಲಿ ರಾಜ ವಿಕ್ರಮಾದಿತ್ಯನ ಕಥೆಯನ್ನ ಇವರು ಓದ್ತಾರೆ. ಮನೆಗಳಲ್ಲಿ ನಾವು ಶನಿಮಾತ್ಮನ ಕತೆಗಳನ್ನ ಓದಿಸೋದಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಕ್ಷಗಾನ ಮತ್ತೆ ಹರಿಕತೆಯ ರೂಪದಲ್ಲಿಯೂ ಸಹ ವಿಕ್ರಮಾದಿತ್ಯ ರಾಜನ ಕತೆ ಬೆರೆತ ಶನಿಮಾತ್ಮನ ಕಥೆಯ ಪ್ರಸಂಗಗಳನ್ನು ಸಹ ಮಂಡಿಸ್ತಾರೆ. ನಾಟಕ ರೂಪದಲ್ಲಿ ಅದನ್ನ ನಟನೆಯನ್ನ ಮಾಡಿ ಕಥೆಗಳನ್ನ ಜನಗಳಿಗೆ ತಿಳಿಸ್ಕೊಡತಕ್ಕಂಥದ್ದು ಸಹ ಪ್ರತೀತಿಯಲ್ಲಿದೆ. ಒಂದು ಸಲ ಕಥೆಯನ್ನ ಓದೋದಕ್ಕೆ ಶುರು ಮಾಡಿದಾಗ ಮಧ್ಯದಲ್ಲಿ ಎದ್ದೋಗುವಂಥದ್ದು, ಮತ್ತೆ ಜೋರಾಗಿ ಸುಮ್ಮನೆ ಮಾತಾಡುವಂಥದ್ದು, ಅವ್ರ ಪಾಡ್ಗೆ ಅವ್ರು ಏನೋ ಮಾತಾಡ್ಕೊಂಡು ಕುತ್ಕೊಂಡಿರುವಂಥದ್ದು, ಆ ಥರದ್ದನ್ನ ಯಾವುದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ಗಮನ ಇಟ್ಟು ಕಥೆನ ಕೇಳಿಸ್ಕೋಬೇಕು. ಯಾಕೆಂದ್ರೆ ಇಡೀ ರಾತ್ರಿ ನಿದ್ದೆ ಮಾಡದೆ ನಾವು ಕಥೆನ ಕೇಳಿಸ್ಕೋಬೇಕು. ಮತ್ತೆ ಹೀಗೆ ಕತೆ ಮಧ್ಯದಲ್ಲಿ ಹತ್ತು ನಿಮಿಷಕ್ಕೊಮ್ಮೆ ಪೂಜೆ ಮಾಡ್ತಾನೆ ಇರ್ಬೇಕಾಗತ್ತೆ. ಜೊತೆಗೆ ಅಲ್ಲಿ ನವಗ್ರಹ ಧಾನ್ಯಗಳನ್ನು ಸಹ ಇಟ್ಟಿರ್ತಾರೆ. ಪ್ರತಿ ನವಗ್ರಹಕ್ಕೂ ಸಹ ಪೂಜೆಯನ್ನ ಮಾಡಿ ಆ ಒಂದೊಂದು ನವಗ್ರಹ ಧಾನ್ಯಗಳನ್ನು ಸಹ ದೇವರಿಗೆ ಅರ್ಪಿಸ್ಬೇಕು. ಹೀಗೆ ಕತೆ ಮುಂದುವರೆದು ಅದು ಹತ್ತತ್ರ ಒಂದು ಮಧ್ಯರಾತ್ರಿ ಆಯ್ತು. ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ಈ ರೀತಿ ಅವರು ಪೂಜೆ ಮಾಡ್ತಾ ಅಲ್ಲೇ ಕುತ್ಕೊಂಡಿರ್ಬೇಕು. ಅವ್ರಿಗೆ ಆ ಕಡೆ ಈ ಕಡೆ ಎಲ್ಲೂ ಎದ್ದು ಹೋಗಂಗಿಲ್ಲ. ಇದ್ರ ಮಧ್ಯದಲ್ಲಿ ನಾವು ಹೀಗೆ ನಿದ್ದೆ ಬರುತ್ತೆ ಕೆಲವು, ಯಾಕೆ ಅಂತಂದ್ರೆ ಇಡೀ ರಾತ್ರಿ ಪೂರ್ತಿ ನಿದ್ದೆಗೆಟ್ಟು ಕತೆ ಕೇಳಿಸ್ಕೊಳ್ಳೋದು ತುಂಬಾ ಕಷ್ಟ.
ಅದಕ್ಕೆ ಮಧ್ಯದಲ್ಲಿ ಈ ರೀತಿ ಟೀ ವ್ಯವಸ್ಥೆ ಮಾಡೋಣ ಅಂತೇಳಿ ಎದ್ದು ಬಂದ್ವಿ. ಕೆಲವರು ಟೀ ಮಾಡ್ತಾ ಇದ್ದಾರೆ. ಇವರು ಟೀ ಎಲ್ಲ ಮಾಡಿ ಅದನ್ನೆಲ್ಲ ಎಲ್ರಿಗೂ ಕೊಡಬೇಕು, ಎಲ್ರಿಗೂ ಕೊಡ್ತಾ ಇದ್ದಾರೆ. ಕತೆ ಓದೋರ್ಗೂ ಕೊಟ್ಟರು, ಅವ್ರಿಗೆ ಮೊದಲು ಕೊಟ್ಟು ಆನಂತರ ಮನೆಯವ್ರಿಗೆ ಎಲ್ರಿಗೂ ಸಹ ಟೀನ ಸರ್ವ್ ಮಾಡ್ತಾರೆ. ಇದ್ರ ಮಧ್ಯದಲ್ಲಿ ಅವ್ರೂ ಸಹ ಬ್ರೇಕ್ ತಗೋತಾರೆ, ಎಲ್ರಿಗೂ ಬ್ರೇಕ್ ಸಿಗುತ್ತೆ ಇವಾಗ. ಇಲ್ಲಿ ಶನಿದೇವರನ್ನ ಕತೆ ಓದ್ತಾರೆ ಅಂತ ಹೇಳಿದ್ರೆ ಬರೀ ಕೇವಲ ಶನಿದೇವರ ಕತೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಕೆಲವೊಂದಷ್ಟು ಉಪಕಥೆಗಳನ್ನು ಸಹ ಸೇರಿಸ್ಕೊಳ್ತಾರೆ. ಮತ್ತೆ ಆ ಕತೆಗಳ ಮಧ್ಯದಲ್ಲಿ ಕೆಲವು ಮಿಶ್ರಿತ ಕತೆಗಳು ಸಹ ಇರ್ತವೆ. ಹಾಸ್ಯ ಮಿಶ್ರಿತ ಕತೆಗಳನ್ನ ಹೇಳೋದ್ರಿಂದ ಅದರಿಂದ ನಾವು ನಿದ್ದೆನೂ ಹೋಗಲಾಡ್ಸ್ಕೋಬಹುದು, ಮತ್ತೆ ಕತೆ ಕೇಳೋದಕ್ಕೂ ಯಾರಿಗೂ ಏನು ಬೇಸರ ಆಗೋದಿಲ್ಲ. ಕತೆನ ಗಮನ ಇಟ್ಟು ಕೇಳ್ತಾ ಹೋದ್ರೆ ಕೊನೆಗೆ ಆ ವಿಕ್ರಮಾದಿತ್ಯ ರಾಜನ ಕತೆ ಕೇಳ್ತಾ ಕೇಳ್ತಾ ನಮ್ ಕಣ್ಣಲ್ಲಿ ಕಣ್ಣೀರೇ ಬಂದ್ಬಿಡುತ್ತೆ. ಅಷ್ಟು ಒಂದು ಒಳ್ಳೆ ಕತೆ ಈ ಶನಿದೇವರ ಮಹಾತ್ಮೆ ಮತ್ತೆ ಆ ವಿಕ್ರಮಾದಿತ್ಯ ರಾಜ ಪಟ್ಟಂತ ಕಷ್ಟಗಳು. ನಾವು ಈ ಕತೆಗಳನ್ನ ಪೂರ್ತಿಯಾಗಿ ಕೇಳೋದ್ರಿಂದ ಕೇಳದವರಿಗೂ ಮತ್ತೆ ಈ ಕತೆಗಳನ್ನ ಓದಿದವರಿಗೂ ಇಬ್ರಿಗೂ ಸಹ ಪುಣ್ಯ ಲಭಿಸುತ್ತೆ ಅಂತೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಕತೆ ಮುಂದುವರಿತಾ ಇತ್ತು. ಮತ್ತೆ ಇದ್ರ ಮಧ್ಯದಲ್ಲಿ ಕತೆ ಮುಗಿದ ನಂತರ ದೇವರಿಗೆ ನೈವೇದ್ಯವನ್ನ ಇಟ್ಟು ಪೂಜೆಗೆ ಮಾಡಿ ಮತ್ತೆ ಪ್ರಸಾದವನ್ನ ಜನಗಳಿಗೆ ಬಂದಿರತಕ್ಕಂಥ ಕಥೆಯನ್ನ ಕೇಳೋರಿಗೆ ಎಲ್ರಿಗೂ ಕ ಪ್ರಸಾದವನ್ನ ಹಂಚಬೇಕು. ಹಾಗಾಗಿ ಆ ಮಧ್ಯದಲ್ಲಿ ನಾವು ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಂಡು ಇದ್ರ ಮಧ್ಯದಲ್ಲಿ ಅವರು ಹೊಸ್ಲನ್ನ ತೊಳೆದು ಮತ್ತೆ ಹೊಸ್ಲಿಗೆಲ್ಲ ಮುಂದೆ ಮುಂಭಾಗದಲ್ಲಿ ಅದಕ್ಕೆ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳಿದ್ರು. ಹಂಗಾಗಿ ಕಥೆಯಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದವರು ಇದನ್ನು ಸಹ ಅವರೇ ನೆರವೇರಿಸ್ಬೇಕು. ಹಾಗಾಗಿ ಅವರೇ ಬಂದು ಇದನ್ನು ಸಹ ಇಬ್ರು ಹೊಸ್ಲೆಲ್ಲ ತೊಳೆದು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಪೂಜೆ ಎಲ್ಲ ಮಾಡಿದ್ರು. ನಂತರ ಹೀಗೆ ನಾವು ಅಲ್ಲಿ ನೈವೇದ್ಯಕ್ಕೆ ರಸಾಯನನ ರೆಡಿ ಮಾಡ್ಕೊಳ್ಳೋದಕ್ಕೆ ಇವರೇ ನಮ್ಮ ಭಟ್ರು ನೋಡಿ ಮಲಗಿದ್ರು. ಅವರು ಕೆಲಸ ಮಾಡಿ ಸಾಕಾಗಿ ಅವ್ರ ಕತೆ ಕೇಳಕ್ ಬಂದಿರ್ಲಿಲ್ಲ. ಆದ್ರೆ ಪ್ರಸಾದ ಮಾಡೋ ಟೈಮ್ಗೆ ಮತ್ತೆ ಅವರು ಫ್ರೆಶ್ ಅಪ್ ಆಗಿ ಬೇಗ ಬಂದು ಪ್ರಸಾದ ತಯಾರು ಮಾಡೋದಕ್ಕೆ ಅಂತೇಳಿ. ಕತೆ ಇನ್ನೇನು ಕೊನೆ ಹಂತಕ್ಕೆ ಬಂದಿತ್ತು. ಆಲ್ಮೋಸ್ಟ್ ಒಂದು ನಾಲ್ಕು ಗಂಟೆ ಐದು ಗಂಟೆ ಹತ್ತತ್ರ ಆಗಿತ್ತು. ಆ ಮಧ್ಯದಲ್ಲಿ ನಾವು ಈ ರೀತಿ ಎಲ್ಲ ಪ್ರಸಾದವನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಹೆಸರು ಬೇಳೆ ಮತ್ತೆ ರಸಾಯನ ಎರಡನ್ನೂ ಸಹ. ಅದರಲ್ಲಿ ಕತೆ ಮುಗಿಯೋದಕ್ಕೆ ಬೆಳಗಿನ ಜಾವ ಐದು ಮುಕ್ಕಾಲಾಯ್ತು. ಆಗ ಮನೆಯವರೆಲ್ಲರೂ ಸಹ ಮತ್ತೆ ಮಹಾಮಂಗಳಾರತಿ ಮಾಡ್ಬೇಕು ಅಂತೇಳಿ ಹೇಳಿದ್ರು. ಎಲ್ರು ಒಬ್ಬೊಬ್ಬರಾಗಿ ಬಂದು ಕತೆ ಕೇಳಿಸ್ಕೊಂಡವ್ರು ಎಲ್ರೂ ಸಹ ಮಹಾಮಂಗಳಾರತಿಯನ್ನ ಮಾಡಿದ್ರು. ಮಹಾಮಂಗಳಾರತಿಯನ್ನ ಮಾಡಿ ದೇವರಿಗೆ ಆ ಒಂದು ಏನು ಪ್ರಸಾದವನ್ನೆಲ್ಲ ಮಾಡಿದ್ರು ಅದನ್ನೆಲ್ಲ ಫಸ್ಟ್ ದೇವರಿಗೆ ನೈವೇದ್ಯವನ್ನ ಇಟ್ಟು ನಂತರ ಆ ಪ್ರಸಾದವನ್ನೆಲ್ಲ ಎಲ್ರಿಗೂ ಸಹ ಹಂಚಬೇಕು ಅಂತೇಳಿ ಹೇಳಿದ್ರು. ಅದೇ ರೀತಿ ಆ ಪ್ರಸಾದ ದೇವರಿಗೆ ಮೊದಲು ನೈವೇದ್ಯವನ್ನ ಇಟ್ರು.
ಅರಿತೋಡೆ ಜಗವ ನುಂಬುವ ಮೂಲೆಯೊಳು ತುಂಬಿ ತೋಡೆ ಜಗವ ದೋರನೆ ನಮೋ ನಮೋ. ಭಕ್ತರ ಪೊರೆಯೋ ಶನಿರಾಜ, ಭಕ್ತಿಲಿ ಬೆಳಗುವೆ ಶನಿರಾಜ. ಭಕ್ತರ ಪೊರೆಯೋ ಶನಿರಾಜ, ಕರ್ಪೂರದಾರತಿ ಶನಿರಾಜ, ಕರವೆತಿ ಬೆಳ. ಗುರುದೇವರ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.
ಜಯ ಹರ ನಮ ಪಾರ್ವತಿ ಪತೆ ಹರ ಹರ.
ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಬಂದಿದ್ದಂಥ ಎಲ್ಲ ಹೆಂಗಸರಿಗೆ ಅರ್ಶಿನ ಕುಂಕುಮವನ್ನೆಲ್ಲ ಕೊಟ್ಟು ಮತ್ತೆ ಎಲ್ಲರ ಹತ್ರನೂ ಅವ್ರನ್ನ ಆಶೀರ್ವಾದ ತಗೊಳ್ಳಿ ಅಂತೇಳಿ ಎಲ್ರಿಗೂ ಪೂಜೆ ಮಾಡಿದ್ರು. ಮತ್ತೆ ಇನ್ನೊಂದು ಪ್ರತೀತಿ ಇದೆ, ಶನಿದೇವರಿಗೆ ಪೂಜೆ ಮಾಡಿದ್ರೆ ಯಾರನ್ನು ಶನಿ ಮಹಾತ್ಮನ ಮುಂದೆ ಬಗ್ಗಿ ನಮಸ್ಕಾರ ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಅದು ಒಂದು ಪ್ರತೀತಿ ಇದೆ, ಶನಿದೇವ ನಮ್ಮನ್ನ ಬಗ್ದಷ್ಟು ಭೂಮಿ ಒಳಗೆ ಬಗ್ಗಿಸ್ತಾನೆ ಅಂತೇಳಿ. ಮತ್ತೆ ಶನಿದೇವರಿಗೆ ಪ್ರಿಯವಾದದ್ದು ಎಳ್ಳು, ಎಳ್ಳಿನ ಪ್ರಸಾದವನ್ನು ಸಹ ಮಾಡಿದ್ರು. ಅದನ್ನು ಹಂಚಿ ಅದ್ರ ಜೊತೆಗೆ ಸಾಯಿನ ಮತ್ತೆ ಹೆಸರು ಬೇಳೆಯನ್ನು ಸಹ ಎಲ್ರಿಗೂ ಪ್ರಸಾದನ ಹಂಚಿ ಅದೆಲ್ಲ ನಾವು ಪ್ರಸಾದ ಸ್ವೀಕರಿಸುವಷ್ಟೊತ್ತಿಗೆ ಆಲ್ಮೋಸ್ಟ್ ಬೆಳಗಿನ ಜಾವ ಆರು ಗಂಟೆ ಆಯ್ತು. ಅಷ್ಟರಲ್ಲಿ ಅವರೂ ಸಹ ಕಥೆಯನ್ನೆಲ್ಲ ಓದ್ ಮುಗಿಸಿ ಅವರು ಪ್ರಸಾದವನ್ನೆಲ್ಲ ಸ್ವೀಕರಿಸಿ ಅವರು ಮನೆ ಕಡೆಗೆ ಹೊರಟ್ರು. ನಂತರ ಅವರು ಹೇಳಿದ್ರು, ಆದಷ್ಟು ಬೇಗ ನಾವು ಬೆಳಕಾಗುವಷ್ಟೊತ್ತಿಗೆ ದೇವ್ರ ಫೋಟೋನ ತಗೊಂಡೋಗಿ ಆ ದೇವಸ್ಥಾನಕ್ಕೆ ವಾಪಸ್ ಕೊಟ್ಬಿಡ್ಬೇಕು, ಮತ್ತೆ ಪೂಜೆ ಸಾಮಾನನ್ನು ತಗೊಂಡೋಗ್ಬೇಕು ಅಂತೇಳಿ. ಮತ್ತೆ ಅದೇ ರೀತಿ ಮಡಿ ಬಟ್ಟೆಯನ್ನೆಲ್ಲ ಮುಚ್ಕೊಂಡು ತಗೊಂಡೋಗಿ ದೇವಸ್ಥಾನಕ್ಕೆ ತಲುಪಿಸಿದ್ರು. ಅವತ್ತಿನ ಪೂಜೆ ಎಲ್ಲ ಅಷ್ಟು ಸುಸೂತ್ರವಾಗಿ ಅಷ್ಟು ಚೆನ್ನಾಗಿ ನಡೀತು. ಉಳಿದಂಥ ಮನೆ ಕೆಲಸನೆಲ್ಲ ಮುಗಿಸ್ಕೊಳ್ಳೋಕ್ಕೆ ಆಲ್ರೆಡಿ ಇವರು ತಮ್ಮ ಕೆಲಸಗಳನ್ನೆಲ್ಲ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿಯ ಒಂದು ಆಚರಣೆಗಳು ಇನ್ನೂ ಉಳ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣನೇ ಹಳ್ಳಿಗಳು ಅಂತ ಹೇಳ್ಬೋದು. ಈ ಥರದ ಪೂಜೆಗಳು ಆಚರಣೆಗಳನ್ನ ನಾವು ಮಾಡೋದ್ರಿಂದ ಮುಂದಿನ ಪೀಳಿಗೆಯ ಮಕ್ಕಳುಗಳಿಗೂ ಸಹ ಇದನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.